ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ರಾಜ್ಯದಲ್ಲಿ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಹೋರಾಟ ಯಾವ ರೀತಿ ಉಗ್ರ ರೂಪಕ್ಕೆ ತಾಳಿತು, ಅದೇ ರೀತಿ ಮತ್ತು hospete, vijayanagara ಜಿಲ್ಲೆ hospete ತಾಲೂಕಿನ ಮರ್ರಮಳ್ಳಿ ಹೋಬಳಿ ದೊಡ್ಡ ಹೋರಾಟದ ಇತಿಹಾಸ ಸೃಷ್ಟಿಯಾಗುತ್ತೆ. ಸರ್ಕಾರ ಮತ್ತು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ನಮ್ಮ ರೈತರಿಗೆ ಹಕ್ಕುಪತ್ರ ಕೊಟ್ಟು ಅವರ ಬದುಕನ್ನು ಹಸನ ಮಾಡಬೇಕಂತಂದೇಳಿ ಈ ಮೂಲಕ ಒತ್ತಾಯ ಮಾಡ್ತೀವಿ. ನಮಸ್ಕಾರ.
ಈಗ
ನರಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಈಗ ಅರಣ್ಯ.
ಈ ಭಾಗದಲ್ಲಿ ಏನು ಕಾರ್ಖಾನೆಗಳು ತಲೆ ಎತ್ತಿ ಕುಂತ್ಕೊಂಡಿದಾವೋ ಆ ಕಾರ್ಖಾನೆಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರ ಮತ್ತು ಜಿಲ್ಲಾಡಳಿತ ಹಿಂದಿನಿಂದ ಕೆಲಸ ಮಾಡ್ತಿದೆ. ಆ ಒಂದು ಮನಸ್ಸಿರೋದ್ರಿಂದ ರೈತರಿಗೆ ಹಕ್ಕುಪತ್ರ ಕೊಡೋಕ್ಕೆ ಮನಸ್ಸ ಇಚ್ಛೆ ಇಲ್ಲ. ಹಾಗಾಗಿನೇ ನಾವು ಇವತ್ತು ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದೀವಿ. ಇದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು. ನಮ್ಮ ಹಕ್ಕನ್ನು ನಾವು ಕೇಳೋಕ್ಕೆ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಇದೆ. ಆ ಅಧಿಕಾರ ಕಾನೂನನ್ನು ಉಲ್ಲಂಘನೆ ನಾವು ಮಾಡಲ್ಲ. ಯಾವುದೇ ಕಾರಣಕ್ಕೂ ಕಾನೂನು ಚೌಕಟ್ಟಲ್ಲೇ ನಮ್ಮ ಹಕ್ಕನ್ನು ನಾವು ರಕ್ಷಣೆ ಮಾಡ್ಕೊಳ್ತಾ ಇದೀವಿ. ಸರ್ಕಾರ ಎಲ್ಲಿ ತನ ಮಂಡು ಹಿಡಿತೈತೋ ಅದು ನೋಡೋಣ. ಸರ್ಕಾರ ಮತ್ತು ಆ ಜಿಲ್ಲಾಡಳಿತ ಎಲ್ಲಿ ತನ ಮಂಡ ಹಠ ಮಾಡ್ತೈತೋ ಆ ಮಂಡು ಹಠಕ್ಕೆ ನಾವು ಕೂಡ ಶತ ಮಂಡ್ರಾಗಿ ನಮ್ಮ ಬದುಕನ್ನು ರಕ್ಷಣೆ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.